ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕೊಪ್ಪಳ ನಗರದ ಕಾರ್ಮಿಕ ಭವನದಲ್ಲಿ ಎಸ್ ಯು ಸಿ ಐ ಕಮ್ಯುನಿಸ್ಟ್ ಪಕ್ಷದ ಎಪ್ಪತ್ತೆಂಟನೇ ಸಂಸ್ಥಾಪನೆ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಸ್ ಯು ಸಿ ಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ರಾಮಾಂಜನಪ್ಪ ಅಲ್ದಾಳ್ಳಿ ಮಾತನಾಡುತ್ತಾ, ಭಾರತದ ನಲವತ್ತೇಳರ ಸ್ವಾತಂತ್ರ್ಯ ಬಂಡವಾಳಶಾಹಿಗಳ ಪಾಲಾಗಿದೆ ಎಂದು ಹೇಳಿದರು. ಭಾರತ ಒಂದು ವರ್ಗ ವಿಭಜಿತ ಸಮಾಜ ಎನ್ನುವ ಸತ್ಯವನ್ನ ನಮ್ಮ ಪಕ್ಷದ ಸ್ಥಾಪಕರು ಹಾಗೂ ಈ ಯುಗದ ಓರ್ವ ಮಹಾನ್ ಮಾರ್ಕ್ಸ್ವಾದಿ ಚಿಂತಕರಾದ ಶಿವದಾಸ್ ಘೋಷ್ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದರು. ಆದ್ದರಿಂದಲೇ ಇಡೀ ದೇಶವೇ ಸ್ವಾತಂತ್ರ್ಯದ ಸಂಭ್ರಮಾಚರಣೆಯಲ್ಲಿ ಮುಳುಗಿದ್ದಾಗ ಇಪ್ಪತ್ತರ ಹರೆಯದ ಘೋಷ್ ಭಾರತದ ರೈತ ಕಾರ್ಮಿಕರ ಹಾಗೂ ದುಡಿಯುವ ಜನಗಳ ಹಿತಾಸಕ್ತಿಯನ್ನು ಕಾಪಾಡುವ ಪಕ್ಷದ ನಿರ್ಮಾಣದಲ್ಲಿ ನಿರತರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೆಂಟು ಏಪ್ರಿಲ್ ಇಪ್ಪತ್ನಾಲ್ಕರಂದು ಕೆಲವೇ ಕೆಲವು ಸಂಗಾತಿಗಳ ಜೊತೆ ಸೇರಿ ಪಕ್ಷದ ಸ್ಥಾಪನೆ ಮಾಡಿದರು ಎಂದರು. ಸಾವಿರದ ಒಂಬೈನೂರ ನಲವತ್ತೆಂಟು ಏಪ್ರಿಲ್ ಇಪ್ಪತ್ನಾಲ್ಕರಂದು ಕೆಲವೇ ಕೆಲವು ಸಂಗಾತಿಗಳ ಜೊತೆ ಸೇರಿ ಪಕ್ಷದ ಸ್ಥಾಪನೆ ಮಾಡಿದರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಅಧ್ಯಕ್ಷತೆಯನ್ನು ಶರಣು ಗಡ್ಡಿ ವಹಿಸಿದ್ದರು. ಶರಣು ಪಾಟೀಲ್ ನಿರ್ವಹಣೆ ಮಾಡಿದರು. ಪಕ್ಷದ ಬೆಂಬಲಿಗರು, ಹಿತೈಷಿಗಳು ಭಾಗವಹಿಸಿದ್ದರು.
ಘೋಷ್ ಅವರ ಚಿಂತನೆಗಳು ಎಲ್ಲೆಲ್ಲೂ ಹರಡಲಿ. ಕಾರ್ಮಿಕ ವರ್ಗದ ಪಕ್ಷ ಎಸ್ ಯು ಸಿ I communist ಪಕ್ಷ ಜಿಂದಾಬಾದ್. ಪಕ್ಷದ ಕೊಪ್ಪಳ ಜಿಲ್ಲಾ.
ಆವತ್ತು ತಮ್ಮ ಕೇವಲ ತಮ್ಮ ಆರು ಜನ ಸಂಗಾತಿಗಳೊಂದಿಗೆ ಪಕ್ಷವನ್ನು ಸ್ಥಾಪನೆ ಮಾಡಿದಂಥವ್ರು ಶಿವದಾಸ್ ಘೋಷ್ ಅವರು. ಇವತ್ತು ಇಪ್ಪತ್ತಾರು ರಾಜ್ಯಗಳಲ್ಲಿ ನಮ್ಮ ಪಕ್ಷ ಕಾರ್ಮಿಕರ ಹೋರಾಟಗಳನ್ನು ನಡೆಸ್ತಾ ಇದೆ. ಸೊ ನೀವು ದಯವಿಟ್ಟು ಗಮನಿಸಿ, ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವ್ರು ತರ್ತಕ್ಕಂಥ ನೀತಿಗಳು ಯಾವ ದಿಕ್ಕಿನಲ್ಲಿದ್ದಾವೆ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ತಂದಿದೆ, ಒಳ್ಳೇದು ಒಪ್ಕೊಳ್ಳೋಣ. ಆದರೆ ಉದ್ಯೋಗ ಕೊಟ್ಟಿದ್ದಾರ? ಬೆಲೆ ಏರಿಕೆ ಕಡಿಮೆ ಮಾಡಿದ್ದಾರ? ಡೀಸೆಲ್ಲು ಪೆಟ್ರೋಲ್ ದರ ಕಡಿಮೆ ಮಾಡಿದ್ದಾರ?
ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತಾ ಇದ್ದಾರ? ಆರು ಸಾವಿರ ಸರ್ಕಾರಿ ಶಾಲೆಗಳನ್ನು ಮುಚ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ, ಸದ್ಯದಲ್ಲೇ ಮುಚ್ತಾ ಇದ್ದಾರೆ. ಆಶಾ ಅಂಗನವಾಡಿಯವರು ಹತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಕೊಡ್ತೀವಿ, ಸಂಬಳ ಜಾಸ್ತಿ ಮಾಡ್ತೀವಿ ಅಂತ ಅಶೂರೆನ್ಸ್ ಕೊಟ್ಟಿದ್ರೆ ಕಡಿಮೆ ಮಾಡ್ತಾರೆ, ಜಾಸ್ತಿ ಮಾಡ್ತಾ ಇದ್ದಾರೆ. ಇಂಥ ಹಲವಾರು ನೀತಿಗಳು, ಜನ ವಿರೋಧಿ ನೀತಿಗಳನ್ನು. ಅದೇ ರೀತಿ ಕೇಂದ್ರ ಸರ್ಕಾರ ಕೂಡ ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅಂತ ಹೇಳಿದ್ರು ನರೇಂದ್ರ ಮೋದಿಯವರು. ಹತ್ತು ವರ್ಷ ಆಯಿತು, ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಿತ್ತು, ಉದ್ಯೋಗ ಸೃಷ್ಟಿ ಇಲ್ಲವೇ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ರೈತರ ಪಾಲಿಗೆ, ಕಾರ್ಮಿಕರ ಪಾಲಿಗೆ ಇವರು ಜನ ವಿರೋಧಿ ನೀತಿಗಳನ್ನು ತಗೊಂಡ್ಬರ್ತಾ ಇದ್ದಾರೆ, ಬಂಡವಾಳಶಾಹಿ ಪರವಾಗಿರ್ತಕ್ಕಂಥ ನೀತಿಗಳನ್ನು ತಗೊಂಡ್ಬರ್ತಾ ಇದ್ದಾರೆ. ಸೊ ಹಾಗಾಗಿ ಈ ನೀತಿಗಳ ವಿರುದ್ಧ ಸತತವಾಗಿ ಹೋರಾಟ ಮಾಡತಕ್ಕಂಥ ಪಕ್ಷ ಎಸ್ ಯು ಸಿ I.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.